Moka ರಸ್ತೆಯ ಕೆಇಬಿ ಸರ್ಕಲ್ನಿಂದ ಶಬರಿ ಹೋಟೆಲ್ ಬಳಿ ಮೇಲ್ಸೇತುವೆವರೆಗಿನ ರಸ್ತೆ ಅಗಲೀಕರಣ ಹಾಗೂ ಅಭಿವೃದ್ಧಿ ಕಾಮಗಾರಿಗೆ ಸಂಬಂಧಿಸಿದಂತೆ ಒತ್ತುವರಿ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆಯ ಅಡಿ ಮೂರು ಕೋಟಿ ತೊಂಬತ್ತು ಲಕ್ಷ ರುಗಳ ಅನುದಾನದಲ್ಲಿ moka ರಸ್ತೆಯ ಕೆಇಬಿ ಸರ್ಕಲ್ನಿಂದ ಶಬರಿ ಹೋಟೆಲ್ ಬಳಿ ಮೇಲ್ಸೇತುವೆವರೆಗಿನ ರಸ್ತೆ ಅಗಲೀಕರಣ ಹಾಗೂ ಅಭಿವೃದ್ಧಿ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದ್ದು ಒತ್ತುವರಿ ಕಾರ್ಯಾಚರಣೆ ಪ್ರಾರಂಭವಾಗಿದೆ. ಅಂತೆಯೇ ಹಾಲಿ ಕೆಇಬಿ ಸರ್ಕಲ್ ಅನ್ನ ಬಸವೇಶ್ವರ ಸರ್ಕಲ್ ಎಂದು ನಾಮಕರಣ ಮಾಡಲು ಈಗಾಗಲೇ ಸರ್ಕಾರದಿಂದ ಅನುಮೋದನೆ ನೀಡಲಾಗಿದ್ದು, ಕನಕದುರ್ಗಮ್ಮ ದೇವಸ್ಥಾನ ಬಳಿಯ ಸರ್ಕಲ್ ಮಾದರಿಯಲ್ಲಿಯೇ ಸುವ್ಯವಸ್ಥಿತ ಬಸವೇಶ್ವರ ಸರ್ಕಲ್ ನಿರ್ಮಾಣ ಆಗಲಿದ್ದು, ಶಾಸಕರ ಕಾರ್ಯವೈಖರಿಯ ಬಗ್ಗೆ ಕಾಂಗ್ರೆಸ್ ಮುಖಂಡ ಚಾನಾಳ್ ಶೇಖರ್ ಮಾತನಾಡಿದ್ದು ಹೀಗೆ.
ವೀರಶೈವ ಲಿಂಗಾಯತ ಸಮಾಜ ಅತಿ ಹೆಚ್ಚು ಇರೋದ್ರಿಂದ ಇಲ್ಲಿ ಹಲವಾರು ವರ್ಷಗಳಿಂದ ಒಂದು ಬೇಡಿಕೆ ಕೂಡ ಇತ್ತು. ಯಾಕಂದ್ರೆ ಈಗಾಗಲೇ ಮೋತಿ ಸರ್ಕಲಲ್ಲಿ ಬಸವೇಶ್ವರ ಒಂದು ಪುತ್ಥಳಿಯನ್ನು ಅನಾವರಣ ಮಾಡಿದರು. ಆದರೆ ಒಂದು ಬಸವೇಶ್ವರ ವೃತ್ತ ಅಂತೇಳಿ ಇಲ್ಲಿಯವರೆಗೂ ಇರಲಿಲ್ಲ. ಅದನ್ನು ಮೊನ್ನೆ ನಾವೇನು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾ ಮತ್ತು ರಾಷ್ಟ್ರೀಯ ಬಸವದಳ ಮತ್ತು ನಮ್ಮ ಡಿ ಸಿ ಸಿ ಅಧ್ಯಕ್ಷರಾದಂಥ ಅಲ್ಲಂ ಪ್ರಶಾಂತ್ ಅವರ ಒಂದು ಬೇಡಿಕೆ ಮೇರೆಗೆ ಮಾನ್ಯ ಶಾಸಕರಿಗೆ ನಾವು ಮನವಿ ಮಾಡಿದಾಗ ಮಹಾನಗರ ಪಾಲಿಕೆಯಲ್ಲಿ ಎಲ್ಲರ ಇದರಲ್ಲಿ ಒಂದು ಜಿ ಬಿಯಲ್ಲಿ ಅದನ್ನು ಕೆ ಬಿ ಸರ್ಕಲನ್ನು ಬಸವೇಶ್ವರ ವೃತ್ತ ಅಂತೇಳಿ ಅನುಮೋದನೆ ಮಾಡೋದಕ್ಕೆ ವಿಶೇಷವಾಗಿ ನಾರಾ ಭರತ್ ರೆಡ್ಡಿ ಯುವ ಶಾಸಕರು ಅವರಿಗೆ ನಾವು ಸಮುದಾಯದ ಪರವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಅದರ ಜೊತೆಗೆ ಈಗೇನು ಶಬರಿ ಹೋಟ್ಲಿಂದ ಕೆ ಬಿ ಸರ್ಕಲ್ವರೆಗೆ ವಿಶೇಷವಾಗಿ ರಸ್ತೆ ಅಗಲೀಕರಣ ಮಾಡಿ ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಅಲ್ಲಿಂದ ಮತ್ತು ಕೆ ಬಿ ಸರ್ಕಲ್ ಇವತ್ತೇನು ಬಸವೇಶ್ವರ ವೃತ್ತ ಆಗಿದೆ, ಅಲ್ಲಿಂದ ಮತ್ತು ಕೆ ಆರ್ ಎಸ್ ಫಂಕ್ಷನ್ ಹಾಲ್ಗೆ ವಿಶೇಷ ಅನುದಾನ ಅಡಿಯಲ್ಲಿ ಅದನ್ನು ಕೂಡ ಸೌಂದರ್ಯ ಸೌಂದರ್ಯೀಕರಣ ಒಂದು ರಸ್ತೆಯನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಈ ಎಲ್ಲದಕ್ಕೂ ಅದರಲ್ಲಿ ನಗರದಲ್ಲಿ ಈಗಾಗಲೇ ನಾವು ನೋಡ್ದಂಗೆ ದುರ್ಗಮ್ಮ ಗುಡಿ ದೇವಸ್ಥಾನವನ್ನು ನಾವು Ballari ಯಲ್ಲಿ ಆದಿದೇವತೆ ಯಾವುದಂತಂದ್ರೆ ದುರ್ಗಮ್ಮ ದೇವಸ್ಥಾನ. ಅದನ್ನೇ ಇವತ್ತು ಹಲವಾರು ಶಾಸಕರಾದರೂ ಕೂಡ ಯಾರೂ ಅಭಿವೃದ್ಧಿ ಪಡಿಸಿರಲಿಲ್ಲ. ಅದನ್ನು ಮೊಟ್ಟ ಮೊದಲೇ ಬಾರಿ ಪ್ರಥಮವಾಗಿ ಶಾಸಕರಾದ ಕೂಡಲೇ ಅದನ್ನು ಅಭಿವೃದ್ಧಿ ಕೈಕೊಂಡು ಇವತ್ತು ಇಡೀ ಸಾರ್ವಜನಿಕರು ಮನೆ ಮಾತಾಗಿ ಮಾತಾಡ್ತಾರೆ. ಯಾಕಂದ್ರೆ ಒಂದು ಆದಿದೇವತೆಯನ್ನು ನಾವು ಪೂಜೆ ಮಾಡುವಂಥ ಒಂದು ದುರ್ಗಾ ಮಾತಾಯಿನ ಅದೊಂದು ವಿಶೇಷವಾದಂಥ ಇವತ್ತು ಪ್ರವಾಸಿ ತಾಣವಾಗಿದೆ ಅಂದರೆ ಅದಕ್ಕೆ ನಾವು ಒಂದು ಹರ್ಷ ವ್ಯಕ್ತಪಡಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಚಾನಾಳ್ ಶೇಖರ್ ವೀರಶೈವ ಮಹಾಸಭಾದ ಮುಖಂಡರು. ಅಂತೆಯೇ ನಿನ್ನೆ ಏಕಾಏಕಿ ಕಟ್ಟಡಗಳ ಒತ್ತುವರಿ ತೆರವು ಕಾರ್ಯಾಚರಣೆ ಆರಂಭ ಮಾಡಿದ್ದು ಒಂದು ಕಡೆಯಾದರೆ, ಈ ಭಾಗದಲ್ಲಿ ವ್ಯಾಪಾರ ವ್ಯವಹಾರ ಮಾಡುತ್ತಿರುವ ಕೆಲವರು ತಮಗೆ ಯಾವುದೇ ರೀತಿಯ ನೋಟಿಸ್ ನೀಡದಂತೆ ಒಂಚೂರು ಮಾಹಿತಿಯೂ ನೀಡದೆ ತೆರವು ಮಾಡಿದ್ದಾರೆ. ನಾವೇನು ಸರ್ಕಾರದ ಜಾಗವನ್ನ ಒತ್ತುವರಿ ಮಾಡಿಕೊಂಡಿಲ್ಲ, ನಮ್ಮ ಜಾಗದಲ್ಲಿಯೇ ಕಟ್ಟಡ ನಿರ್ಮಾಣ ಮಾಡಿಕೊಂಡಿದ್ದೇವೆ ಎಂದು ಕೆಲವರು ಕನ್ನಡ ನಾಡು ವಾಹಿನಿಯೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡರು.
ಈ ಈ ಮನೆ ನಮ್ಮದು, ಈ ಬಿಲ್ಡಿಂಗು.
ಹಾಂ.
ನಮಗೆ ಯಾವುದೇ ಥರದ ಒಂದು ನೋಟಿಸ್ ಆಗಲಿ, ಒಂದು ಏನೋ ಒಂದು ಕಾಗದ ಪತ್ರ ಏನು ನೀಡದೆ ನಿನ್ನೆ ಬಂದು ಏಕಾಏಕಿ ಮಧ್ಯಾಹ್ನ ಬಂದು ಇಟಾಚಿ ಹಿಟಾಚಿ ಕರ್ಕೊಂಡು ಬಂದು ಹೊಡೆದಿದ್ದಾರೆ.
ಹ್ಞೂ ಹ್ಞೂ ಲೋಗೋ ಕೊಂಚ ಕಿಂದಕ್ಕೆ ಬರ್ತದೆ, ಲೋಗೋ ಕಿಂದಕ್ಕೆ పెట్టి, ಲೋಗೋ ಕಿಂದಕ್ಕೆ పెట్టి ಹಾಂ ಹ್ಞೂ ಹಾಂ
ನಮ್ಗೆ ಯಾವುದೇ ಥರದ ಇಂಟಿಮೇಷನ್ ಏನು ಇನ್ಫ ವಿಚಾರ ನಮಗೆ ಸಹ ನೋಟಿಸ್ ಕೊಟ್ಟಿಲ್ಲ.
ಏನು ಬಂದಿಲ್ಲ. ಹಾಂ, ಮುನ್ಸಿಪಾಲ್ಟಿಯಿಂದ ಯಾರು ಏನು
ಮುನ್ಸಿಪಾಲ್ಟಿಯಿಂದ ಯಾವುದೇ ಥರ ನಮಗೆ ಏನೂ ಕೊಟ್ಟಿಲ್ಲ ಸರ್.
ನೋಟಿಸು ಕೊಟ್ಟಿಲ್ಲ
ಯಾವ ಈ ಒಂದು ವಾರದ ನಾವು ಅಳತೆ ಮಾಡಿದ್ವಿ, ನಾವು ಹೊಡಿತೀವಿ ಅಂತೇಳಿ ನಾವು ಬಂದು ಕೇಳಿದ್ರೆ ಆ ಪೊಲೀಸರು ಎಲ್ಲ ನಾವು ಏ ನೀ ಈ ಕಡೆ ಬರ್ರಿ, ಸೈಡ್ ಬರ್ರಿ ಅಂತೇಳಿ ನಮ್ಮ ಸೈಡ್ ಎಳ್ಕೊಂಡೋಗಿ ಇದೆಲ್ಲ ನಿನ್ನೆ ಹೊಡೆದು ಹೋಗಿದ್ದಾರೆ ಸರ್.
ಹಾಂ ಹ್ಞೂ ಹ್ಞೂ
ನಾವು ದಲಿತರು ಸರ್ ನಾವು.
ಹಾಂ, ನಿಮ್ಗೆ ಎಷ್ಟು ಲಾಸ್ ಆಗಿದೆ ಸುಮಾರು ಇವಾಗ?
ಹಾಂ, ನಮ್ಗೆ ಏನಿಲ್ಲ ಅಂದ್ರೆ ಒಂದು ಹತ್ತು ಲಕ್ಷ ಲಾಸ್ ಆಗಿದೆ ಸರ್.
ಹೌದು, ಎಷ್ಟಿದೆ ಬಿಲ್ಡಿಂಗ್ ನಿಮ್ಮದು ಸೈಟ್ ಸೈಜು?
ಸೈ ಸೈಜ್ ಸರ್ ಇದು ಇದು ಅರವತ್ತ ಇದು ಅರವತ್ತ ಇದೆ ಸರ್.
ಹ್ಞೂ ಹ್ಞೂ
ಇದು ನಲವತ್ತೈದು ಇದೆ ಸರ್. ಇದು ಬಿಲ್ಡಿಂಗ್ ಈ ಕಡೆ
ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಾ ನೀವು?
ನಾವು ಇಪ್ಪ ಇಪ್ಪತ್ತ ಹದಿನೈದು ಹದಿನಾರು ವರ್ಷ ಆಯ್ತು ಸರ್ ಅದು.
ಹದಿನಾರು ವರ್ಷದಿಂದ ಇಲ್ಲಿ.
ಇದೊಂದು ಹತ್ತು ವರ್ಷ ಆಯ್ತು ಸರ್.
ಹ್ಞೂ, ಒಟ್ಟಾರೆ ನಿಮ್ಗೆ ಏನು ನೋಟಿಸ್ ಏನು ಬಂದಿಲ್ಲ?
ನೋಟಿಸ್ ಯಾವುದೇ ಥರ ನೋಟಿಸು ಕೊಟ್ಟಿಲ್ಲ ಅವ್ರು. ಏನು ಒಂದು ಏಳು ಕೂಡ ಹೇಳಿಲ್ಲ ಸರ್ ನಮಗೆ.
ಈಗ ನಿಮ್ಗೆ ಏನು ಅನಿಸ್ತದೆ? ಅದೇನು ಬಸವೇಶ್ವರ ವೃತ್ತ ಅಂತ ಮಾಡ್ತಾರೆ ಅಂತ, ಅದು ನಿಮ್ಗೆ ಸಂತೋಷ ಆಗ್ತಿದೆನಾ? ನಿಮ್ಮ ಬಿಲ್ಡಿಂಗ್ ಹೊಡೆದಿರೋಕ್ಕೆ ನಿಮ್ಗೆ ದುಃಖ ಆಗ್ತಿದೆ?
ಅಲ್ಲ ಸರ್, ವೃತ್ತ ಮಾಡಲಿ, ಆ ಕಡೆ ಆ ಕ ಆ ಕಡೆ ನೋಡ್ಬೇಕಲ್ಲ ಸರ್.
ಹ್ಞೂ
ಸ್ವಲ್ಪ ದಲಿತರು ಯಾರು ಅಂತೇಳಿ ಕೂಡ ಇಲ್ಲ ಸರ್ ಇದು.
ಹ್ಞೂ ಹ್ಞೂ
ನಾವು ದಲಿತರು ಏನೋ ಕಷ್ಟಪಟ್ಟು ನಮ್ಮ ಇದು ಮಾಡಿ ಏನೋ ಮಾಡಿ ನಾವು ಪಟ್ಟ ಲ್ಯಾಂಡಲ್ಲೇ ಕಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ
ನಾವು ರೋಡ್ ಯಾವುದೇ ಥರದ ರೋಡ್ ಜಾಗದಲ್ಲಿ ಒಂದು ಮೆಟ್ಲಾಗಲಿ ಹಾಕಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ಸರಿ ಅಳತೆನೂ ಸರಿ ಮಾಡದೆ ಆ ಕಡೆ ಸಾರ್ವಜನಿಕ ಜಾಗ ಇದೆ, ಆ ಕಡೆ ತಗೊಳ್ಬೇಕಾಗುತ್ತೆ.
ಹ್ಞೂ
ಆ ಕಡೆ ಯಾವುದೇ ಥರ ಒಂದು ಕಾಂಪೌಂಡ್ಗೂ ಟಚ್ ಮಾಡದೆ ಎಲ್ಲ ಈ ಕಡೆ ಅವರು ಡೆಮಾಲಿಷ್ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ ಒಟ್ಟಾರೆ ನಿಮ್ಗೆ ದುಃಖ ಆಗ್ತಿದೆ ಇದೆಲ್ಲ ಮಾಡೋದಕ್ಕೆ?
ಭಾಳ ದುಃಖ ಆಗ್ತದೆ ಸರ್ ನಮಗೆ.
ಸರಿ. ಹ್ಞೂ
ದ ದಲಿತರ ಮೇಲೆ ದೌರ್ಜ ದೌರ್ಜನ್ಯ ಥರ ನಮಗೆ ಅನಿಸ್ತಾ ಇದೆ ಸರ್.
ಹ್ಞೂ
ಇದು ಎಲ್ಲ ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದು ಅನ್ನೋ ಥರ ಇದೆ.
ಹ್ಞೂ ಸರಿ.
ಅವ್ರು ವೃತ್ತ ಮಾಡಲಿ ಸರ್, ನಾವೇನು ಬೇಡ ಅಂತ ಹೇಳಲ್ಲ. ಆದರೆ ನಮ್ದು ಇದು ಪಟ್ಟ ಲ್ಯಾಂಡ್ನಲ್ಲೇ ಕಟ್ಟಿದ್ದೀವಲ್ಲ ಸರ್, ನಾವೇನು ರೋಡಲ್ಲಿ ಮಾಡ್ಕೊಂಡು ಹೋಗಿಲ್ಲ ಸರ್.
ಹ್ಞೂ.
ಮೊದಲು ಅಳತೆ ಮಾಡಿ.